ನಮಸ್ತೆ, ನಾನಿವತ್ತು rasam rice ಮಾಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ನಾನಿಲ್ಲಿ ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಒಂದು ಗುಂಟೂರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು ತೊಗೊಂಡಿದ್ದೀನಿ. ಚಿಲ್ಲಿ ಪೌಡರ್, ಅರಿಶಿನ ಪೌಡರ್, ಸಾಸಿವೆ, ಜೀರಿಗೆ, ರಸಂ ಪೌಡರ್, ಉಪ್ಪು, ಎಣ್ಣೆ, ಹುಣಸೆಹಣ್ಣು. ಹುಣಸೆಹಣ್ಣು ಕೂಡ ಸ್ವಲ್ಪ ನೆನೆ ಇಟ್ಕೊಂಡ್ಬಿಡಿ ಮುಂಚೆನೆ. ನೋಡಿ, ನಾನು ಈ ಕಪ್ಲೆ ಒಂದು ಕಪ್ಪು ತೊಗರಿಬೇಳೆ, ಒಂದು ಕಪ್ಪು ಅಕ್ಕಿನ ತೊಗೊಂಡಿದ್ದೀನಿ. ವಾಶ್ ಮಾಡಿ ಇಟ್ಕೊಂಡೆ ನಾನು. ಈಗ ಒಗ್ಗರಣೆ ಇಟ್ಕೊಂಡ್ಬಿಡೋಣ. ಎರಡು ಈಕ್ವಲ್ ತೊಗೊಂಬಿಡಿ. ನಾನು ಸಣ್ಣ ಕಪ್ ಮಾತ್ರ ತೊಗೊಂಡಿದ್ದೀನಿ, ಎಷ್ಟು ಸಣ್ಣದಿದೆ. ನಾನು ನನ್ನ ಮಗಳು ಇಬ್ಬರೇ ಇರೋದ್ರಿಂದ ಮನೆಯಲ್ಲಿ ನಮ್ಮಿಬ್ಬರಿಗೋಸ್ಕರ ಮಾತ್ರ ಮಾಡ್ತಾಯಿದ್ದೀನಿ. ಈಗ ನಾನು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರಲ್ಲಿ ಮಾಡ್ಕೊಳ್ಳಿ, ಅಂದರೆ ಸೀಟಿ ಮಾಡ್ಕೋಬೇಕಲ್ಲ ನಾವು. ನೀವು ಕುಕ್ಕರ್ಗೆ ಎಣ್ಣೆ ತುಪ್ಪ ಎರಡೂ ಕೂಡ ಹಾಕೋಬೋದು, ಇಲ್ಲಾಂದರೆ ಎಣ್ಣೆ ಮಾತ್ರ ಹಾಕೊಳ್ಳಿ. ಇಲ್ಲಿ ನಾನು ಎಣ್ಣೆ ಹಾಕ್ತಾ ಇದ್ದೀನಿ ಕುಕ್ಕರ್ಗೆ, ಎಣ್ಣೆ ಮಾತ್ರ, ತುಪ್ಪ ಬಳಸ್ತಾ ಇಲ್ಲ. ತುಪ್ಪನ ನೀವು ಮೇಲೆ ರೈ ರೈಸ್ ರೆಡಿ ಆಗುತ್ತಲ್ಲ ಮೇಲೆ ಹಾಕೊಂತೀನಿ, ತುಂಬ ಚೆನ್ನಾಗಿರುತ್ತೆ. ಸಾಸಿವೆ ಹಾಕೊಂಬಿಡಿ, ಜೀರಿಗೆ, ಈರುಳ್ಳಿ ಈರುಳ್ಳಿ ಹಾಕೊಂಡ್ಬಿಡ್ತೀನಿ. ಫ್ರೈ ಮಾಡ್ಕೊಳ್ಳಿ ಈರುಳ್ಳಿನ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿದೆ. ಈರುಳ್ಳಿ ಜೊತೆಗೆ ನಾನು ಬೆಳ್ಳುಳ್ಳಿ ಹಾಕಿದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಜಜ್ಕೊಂಡಿದ್ದೀನಿ ನಾನು, ನೀವು ಹಾಗೆ ಬೇಕಂದ್ರೆ ಹಾಕ್ಬೋದು. ಬೆಳ್ಳುಳ್ಳಿ ಹೆಸರನ್ನು ಹಾಕೊಳ್ಳಿ. ಕರಿಬೇವಿನ ಸೊಪ್ಪು ಕರಿಬೇವಿನ ಸೊಪ್ಪನ್ನು ಹಾಕೊಂಬಿಡಿ. ಈಗ ಮೆಣಸಿನಕಾಯಿ ನೋಡಿ, ಈರುಳ್ಳಿ ಕೂಡ ಚೆನ್ನಾಗೆಲ್ಲ ಫ್ರೈ ಆಗಿದೆ ಇದು. ಈಗ ಟೊಮೆಟೊ ಹಾಕೊಂಬಿಡಿ. ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪನ್ನ ಈಗ ಸೇರಿಸ್ಕೊಂಡ್ಬಿಡಿ. ಇದು ರಾತ್ರಿ ಊಟಕ್ಕೆ ಕೂಡ ಮಾಡ್ಕೋಬಹುದು, ಇಲ್ಲ ನೀವು ಮಧ್ಯಾಹ್ನ ಊಟಕ್ಕಾದ್ರೂ ಮಾಡ್ಕೋಬಹುದು, ಎರಡು ಕೂಡ ನಡೆಯುತ್ತೆ. ತುಂಬಾ ಲೈಟಾಗಿ ಊಟ ಮಾಡೋರು ಈ ರೀತಿ ಮಾಡ್ಕೊಂಡ್ಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ, ಡಿಫ್ರೆಂಟ್ ಆಗಿ ಇರುತ್ತೆ. ಸ್ವಲ್ಪ ಅರಿಶಿನ ಪೌಡರ್ ಹಾಕೊಂಡ್ಬಿಡ್ತೀನಿ, ಮಿಕ್ಸ್ ಮಾಡ್ಕೊಂಡ್ಬಿಡಿ. ಈಗ ನಾನು ಸ್ವಲ್ಪ ಹಾಕೊಂಡ್ಬಿಡ್ತೀನಿ ಚಿಲ್ಲಿ ಪೌಡರ್. ಇದು ಕಾಶ್ಮೀರಿ ಚಿಲ್ಲಿ ಪೌಡರ್, ಹೀಗಾಗಿ ಅಷ್ಟೊಂದೆಲ್ಲ ಖಾರ ಇರೋದಿಲ್ಲ ಇದು. ಈಗ ರಸಂ ಪೌಡರ್ ಹಾಕೋತೀನಿ. ಈಗ ನಾನು ನೀರು ಹಾಕೊಂಡ್ಬಿಡ್ತೀನಿ. ನೀರು ನೀವು ಎಷ್ಟು ಅಕ್ಕಿ ಮತ್ತು ಬೇಳೆ ತಗೊಂಡಿರ್ತಾರಲ್ಲ ಅದರ ನಾಲ್ಕಷ್ಟು ನೀರು ಹಾಕೋಬೇಕಾಗುತ್ತೆ. ಇದರಲ್ಲಿ ಬೇಕು. ನಿಮ್ಮ ಹತ್ರ ರಸಂ ಪೌಡರ್ ಇಲ್ಲ ಅಂದರೆ ಸ್ವಲ್ಪ ಧನಿಯಾ ಪೌಡರ್ ಹಾಕೊಳ್ಳಿ, ಸ್ವಲ್ಪ ಸಾಂಬಾರ್ ಪೌಡರ್ ಹಾಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಅದು ಕೂಡ. ಸ್ವಲ್ಪ ಮೆಣಸಿನಕಾಯಿ ಇರುತ್ತಲ್ಲ ಅದನ್ನು ಹಾಕೊಂಡ್ಬಿಡಿ. ಈಗ ನಾನು ಅಕ್ಕಿ ಮತ್ತು ಬೇಳೆ ಇರುತ್ತೆ ಹಾಕೊಂಡ್ಬಿಡ್ತೀನಿ. ಇದನ್ನು ನಾನು ಮಾಡೋಕ್ಕಿಂತ ಮುಂಚೆನೇ ವಾಶ್ ಮಾಡಿ ಇಟ್ಕೊಂಡಿದ್ದೆ. ನಾನು ಜಾಸ್ತಿ ನೆನೆ ಏನು ಇಟ್ಟಿಲ್ಲ ಇದನ್ನು, ಬೇಳೆ ಮತ್ತು ಅಕ್ಕಿನ. ಆಲ್ರೆಡಿ ನಾನು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ, ಇನ್ನು ಉಪ್ಪೇನು ಹಾಕೋದಿಲ್ಲ ನಾನು.
ಈಗ ಕೊತ್ತಂಬರಿ ಸೊಪ್ಪು ಹಾಕೊಂಡ್ಬಿಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಕುದೀತಾ ಇದೆ ಇದು.
ಈಗ ನಾನು ಲಿಡ್ ಕ್ಲೋಸ್ ಮಾಡ್ಕೊಂಡ್ಬಿಡ್ತೀನಿ.
ಪೂರ್ತಿಯಾಗಿ ಮೆತ್ತಗಾಗಬೇಕು, ಆ ರೀತಿ ನೀವು ಸಿಟಿ ಮಾಡ್ಕೊಂಬಿಡಿ. ನಾನು ಒಂದು ನಾಲ್ಕು ಸಿಟಿ ಮಾಡ್ಕೋತೀನಿ, ತುಂಬ ಚೆನ್ನಾಗಿ ಕುದ್ದು ಬರುತ್ತೆ. ನೋಡಿ, ಈಗ ನಾಲ್ಕು ಸಿಟಿ ಆಗಿದೆ. ಸ್ಟೋವ್ ಬಂದ್ ಮಾಡ್ಕೊಂಡ್ಬಿಡ್ತೀನಿ ನಾನು. ನೋಡಿ, ಈಗ ಇದು ರೆಡಿಯಾಗಿದೆ, ಚೆನ್ನಾಗಿ ಬಂದಿದೆ ಇದು. ಹುಣಸೆಹಣ್ಣು ಸ್ವಲ್ಪ ಹಾಕಿ ಒಂದು ಕುದಿ ಕುದಿಸ್ಕೊಂಡ್ಬಿಡೋಣ. ನೋಡ್ಕೊಂಡು ಹಾಕೊಳ್ಳಿ ಹುಣಸೆಹಣ್ಣಿನ ರಸ ಕೂಡ, ಇಲ್ಲಾಂದ್ರೆ ಹುಳಿ ಆಗ್ಬಿಡುತ್ತೆ. ನಾನು ಆಲ್ರೆಡಿ ಟೊಮೆಟೊ ಒಂದು ಹಾಕಿದ್ದೀನಿ ಮೀಡಿಯಮ್ ಸೈಜ್ದು. ನೀವು ಬೇಕಂದರೆ ಒಗ್ಗರಣೆ ಹಾಕಿದ ಮೇಲೆ ಅದರಲ್ಲೂ ಕೂಡ ಹುಣಸೆಹಣ್ಣಿನ ರಸ ಹಾಕಿದ್ರೆ ನಡೆಯುತ್ತೆ. ನಾನಿಲ್ಲ ಒಂದು ಸ್ವಲ್ಪ ಹುಣಸೆಹಣ್ಣಿನ ರಸ ಹಾಕಿ ಒಂದು ಕುದಿ ಕುದಿಸ್ಕೊಂಡು ಮೇಲೇನೆ ಹಾಕೊಂಡ್ಬಿಟ್ಟಿರ್ತೀನಿ ನಾನು. ಈ ರೀತಿನೇ ಮಾಡ್ಕೊಂಡಿರ್ತೀನಿ ಪ್ರತಿ ಸಲನೂ. ನೀವು ಬೇಕಿದ್ರೆ ಎಲ್ಲ ಮುಂಚೆನೇ ಹಾಕೊಂಡ್ಬಿಡಿ, ಒಟ್ಟಿಗೆನೆ ಬೇಳೆ ಜೊತೆನೇ ನಡೆಯುತ್ತೆ, ಅದು ಕೂಡ ನಡೆಯುತ್ತೆ. ಈಗ ಇದು ರೆಡಿಯಾಗಿದೆ, ಸ್ಟೋವ್ ಬಂದ್ ಮಾಡ್ಕೊಂಡ್ಬಿಡ್ತೀನಿ. ಈಗ ರೈಸ್ ರಸಂ ಮತ್ತು ಪಾಪಡ್ ಮೇಲೆ ಸ್ವಲ್ಪ ತುಪ್ಪ ಹಾಕೊಂಡ್ಬಿಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ನೀವು ತುಪ್ಪ ಹಾಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈಗ rasam rice ರೆಡಿಯಾಗಿದೆ, ತುಂಬಾ ಚೆನ್ನಾಗಿರುತ್ತೆ. ಟ್ರೈ ಮಾಡಿ. ಮೇಲೆ ಸ್ವಲ್ಪ ತುಪ್ಪ ಮತ್ತು ಪಾಪಡ್ ಜೊತೆ ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ.